ಯಾವಾಗ್ಲೂ ಕೂಡ. ಯಾಕೆಂದ್ರೆ ಆ ಥೀಮು ಕಥೆನ ಹೇಳ್ಬಿಡ್ಬಾರ್ದು, ಸ್ವಲ್ಪ ಡೌಟಲ್ಲಿ ಇಟ್ಟಿರ್ಬೇಕು ಯಾವಾಗ್ಲೂ. ಸ್ವಲ್ಪ ಕ್ಯೂರಿಯಾಸಿಟಿ ಬಿಲ್ಡ್ ಆದ್ರೆ ಅದಕ್ಕೆ ಮಜಾ ಇರುತ್ತೆ. ರಾಶಿ ಅನ್ನೋದು ಒಂಥರ ಒಂದ್ ಕಡೆ ಮಾಸು ಆಗುತ್ತೆ, ಒಂದ್ ಕಡೆ ಲವ್ ಆಗುತ್ತೆ, ಎಲ್ಲಾನು ಆಗುತ್ತೆ. ಸೊ ಅದನ್ನ ಮಿಕ್ಸ್ಡ್ ಒಂದು ಇದಿದೆ ಅಂತ ನನಗನ್ಸುತ್ತೆ. I don't know, director has to say what is next ಅಂತ. But it is a good title, good, congratulations, all the best.
Thank you sir, thank you. ಹಾಗೆ ಟೈಟಲ್ ಅನ್ನ ಬಿಡುಗಡೆಗೊಳಿಸಿದಂತ ನಮ್ಮ ಶ್ರೀ ಸಿದ್ದರಾಜು ಎಸ್ ರವರು ಮಾನ್ಯ ಹಾ ಸರಿ ಸರ್.
ಇದು ಒಂದ್ ಒಂದ್ ನಿಮಿಷ ಅಮ್ಮ. ಇದು ಚಂದ್ರು ಬಂದು ಹೆಂಗೆ ರಾಜ್ಯಸಭಾ ಎಂ ಪಿ ಆದ್ರು ಅಂತ ಒಂದು ಸಸ್ಪೆನ್ಸ್ ಒಂದು ಇದರಲ್ಲಿತ್ತು. So is feeling the same this thing ಅಂತ ಹೇಳಿದ ಚಂದ್ರು. ಏನ್ ಚಂದ್ರು, he never expect that he become Rajya Sabha M P ಅಲ್ವಾ?
First time ಆದಾಗ ನನಗೆ ಗೊತ್ತಿರಲಿಲ್ಲ ಆಗ್ತೀನಿ ಅಂತ.
ಹಾ.
I was trying for M L C, then I became a Rajya Sabha member first time. Then again second time ಈಗ ಸಿಕ್ಸ್ ಮಂತ್ಸ್ ಬ್ಯಾಕ್ ಮತ್ತೆ ಆದೆ. ಅದಾದ್ಮೇಲೆ ಮತ್ತೆ ವರ್ಕಿಂಗ್ ಪ್ರೆಸಿಡೆಂಟ್ ಡಿ ಕೆ ಶಿವಕುಮಾರ್ ಬಿಟ್ರೆ ನೆಕ್ಸ್ಟ್ ನಾನು ಸ್ಟೇಟ್ಗೆ ವರ್ಕಿಂಗ್ ಪ್ರೆಸಿಡೆಂಟ್. ಸೊ ಹಿಂಗೆ ಆಗ್ತಾ ಇದೆ. ಹಾಗೆ ನಿಮ್ಮ ಆಗ್ತಾ ಇದೆ. ಶಶಿಕುಮಾರ್ ಅವರು ನಾವು ಬಹಳ ಆತ್ಮೀಯರು, ಆತ್ಮೀಯರು ಅಂದ್ರೆ ಬಹಳನೇ ಆತ್ಮೀಯರು ನಾವು. ಸೊ ಹಂಗಾಗಿ ಸಿನಿಮಾ ಇದರಲ್ಲಿ ಫೀಲ್ಡ್ ಅಲ್ಲಿ ಶಶಿಕುಮಾರ್ ಅವ್ರಿಗೆ ಅದು ಆಕ್ಸಿಡೆಂಟ್ ಆಗಿರ್ಲಿಲ್ಲ ಅಂದ್ರೆ ಇವತ್ತು ಎಲ್ಲಿ ಹೋಗ್ಬೇಕಾಯ್ತೋ ಗೊತ್ತಿಲ್ಲ ನನಗೆ, ಗೊತ್ತಾಯ್ತಾ? ಬಟ್ ಅದೊಂದು ಅನ್ಫಾರ್ಚುನೇಟ್ ಅದೊಂದು ಇದರಿಂದ. But of course is a good ಏನೋ ಹ್ಯೂಮನ್ ಬೀಯಿಂಗ್, ಬಹಳ ಒಳ್ಳೆ ಹಾರ್ಟ್, ಯಾರಿಗೂ ಇದು ಮಾಡೋದಿಲ್ಲ. ಬಹಳ ವರ್ಷಗಳ ನಮ್ಮ ಇಬ್ಬರ ಸಂಬಂಧ. ಸೊ ನಾವು ನೋಡಿದೀವಿ, is a very good hearted person. ದೇವ್ರು ಒಳ್ಳೇದು ಮಾಡ್ತಾನೆ. ಅದಕ್ಕೆ ಅವ್ರ ಮಗನಿಗೆ ಏನೇನ್ ನಾವು ಸಾಧಿಸ್ಬೇಕು ಅಂತಿದ್ರು ಅಷ್ಟು ಅವ್ರ ಮಗನಲ್ಲಿ ನೋಡ್ಲಿ ಅನ್ನೋದು ನನ್ನ ವಿಶ್ವಾಸ.
Thank you.
Thank you sir, thank you. So ಖುಷಿ ಆಯ್ತು.
ಎಲ್ಲಿ ವಿಜಯ್? ವಿಜಯ್ ಬಾ ಬಾ ವಿಜಯ್.
ಆದ್ರೆ ಪ್ರೇಕ್ಷಕರ ಮನೆ ಗೆಲ್ಲದ ಹೊರತು ಆ ಬಂಡವಾಳ ವಾಪಸ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಇದರಲ್ಲಿ ಒಂಥರ ಕೈ ಸುಟ್ಕೊಂಡವ್ರ ಅನುಭವವನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಮೂವಿ ಮೇಲೆ ಹಣ ತೊಡಗಿಸಿದವರು ಏನೆಲ್ಲ ಆಗಿದ್ದಾರೆ, ಎಷ್ಟು ಸಾಲವನ್ನ ಹೊತ್ಕೊಂಡಿದ್ದಾರೆ, ಅದೆಲ್ಲವೂ ಕೂಡ ನಮ್ಮ ನೆನಪಲ್ಲಿದೆ. ಮೂವಿ ಮೇಲೆ ಬಂಡವಾಳ ಹಾಕ್ಬೇಕಾದ್ರೆ ಅದರ ಯಶಸ್ಸು, ಸಕ್ಸಸ್ಸು ನಿರ್ದೇಶಕರ ಮೇಲಿದೆ. ಈಗ ನಮಗೆ ಮೊನ್ನೆ ಮೊನ್ನೆ ನೋಡಿದಂತಹ ಕಾಟೇರ ಮೂವಿಯನ್ನ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬಹುಶಃ ಅದರಲ್ಲಿರ್ತಕ್ಕಂಥ ಒಂದು ಥೀಮ್ ಏನಿದೆಯಲ್ಲ, ಗ್ರಾಮೀಣ ಪ್ರದೇಶಗಳಲ್ಲಿನ ಜನಮಾನಸದ ಬದುಕಿನಲ್ಲಿ ಹಾಸುಹೊಕ್ಕಾಗಿರ್ತಕ್ಕಂಥ ಆ ಕಥಾವಸ್ತುವನ್ನ ನಿಮ್ಮ ಹಾಗೆ ಹೊಸ ಯುವಕ ತರುಣ್ ಸಾಗರ್ ಸುಧೀರ್ ಅವರು, ಸುಧೀರ್ ಅವರ ಮಗ ಅವರು ಕೂಡ, ಹೀಗಾಗಿ ಆ ಪರಂಪರೆಯಿಂದ ಬಂದಂತವ್ರು, ವಿಶೇಷವಾಗಿ ಆದಿ ಅವರು ಕೂಡ ಅವರ ತಂದೆಯವರ ಮಾರ್ಗದಲ್ಲೇ ನಡೀತಾರೆ ಅಂತ ಹೇಳಿ. ಮತ್ತೆ ಸಿನಿಮಾ ಒಂದೇ ಅಲ್ಲ, ಅದ್ರಲ್ಲಿ ಹ್ಯುಮ್ಯಾನಿಟಿ ಕೂಡ ಇರಬೇಕಾಗತ್ತೆ. ನಾನು ನಟ ಆಗಿದ್ದೇನೆ ಅಥವಾ ಮೂವಿ ಯಶಸ್ವಿ ಆಗಿದೆ ಅಂತ ಮಾತ್ರಕ್ಕೆ ನಾವು ಮೇಲೆ ಹೋಗಬೇಕಾಗಿಲ್ಲ.
ಅಂತ ಗುಣವನ್ನ ನಾವು ಡಾಕ್ಟರ್ ರಾಜ್ಕುಮಾರ್ ಅವರಲ್ಲಿ ನೋಡಿದ್ವಿ. ಅವರು ಜನಗಳ ಜೊತೆ ಬೆರೀತಾ ಇದ್ದಂಥದ್ದು ನಾವು ಸಿನಿಮಾದಲ್ಲಿ ನೋಡಿದ್ದೇ ಬೇರೆ ಇದೆ. ಅವರ ವೈಯಕ್ತಿಕ ಬದುಕು ಹೇಗಿತ್ತು ಅಂತ ಹೇಳಿದ್ರೆ, ನಮ್ಮ ಚಾಮರಾಜನಗರ ಭಾಗದ ಎಲ್ಲ ಜನಗಳ ಜೊತೆ ಅಣುವು ಒಂದು ತಪ್ಕೊಂಡ್ಬಿಡೋರು ಅವರು. ಅವ್ರ ಬಾಲ್ಯದಲ್ಲಿ ಕಳೆದಂತ ಹಳೆಯ ಗುಡಿಸಿಲು ಹೋಟೆಲ್ ಹೋಟೆಲ್ಗಳನ್ನ ನೆನಪು ಮಾಡ್ಕೊಳ್ಳೋರು ಅವರು. ಆ ನಂಜನಗೂಡು ಟೆಂಪಲ್ ಹೋದ್ರೆ ಉರುಳು ಸೇವೆಯನ್ನು ಕೂಡ ಮಾಡಿದ್ರು ಅವರು. ಅದಕ್ಕಾಗಿ ಅವರು ಗತಿಸಿ ಹೋದ್ರು ಕೂಡ ಅವರು ಜನಮಾನಸದಲ್ಲಿ ಇವತ್ತು ನೆನಪಾಗಿ ಉಳಿದಿದ್ದಾರೆ. ಕಥೆಗಳು, ಕಲ್ಪನೆಗಳು, ಸೃಷ್ಟಿ ಇವೆಲ್ಲವೂ ಕೂಡ ಒಳ್ಳೆಯ ರೀತಿಯಲ್ಲಿ ಆಗ್ಬೇಕು. ನಾನೊಂದು ವಿನಂತಿ ಇದೆ, ಇತ್ತೀಚಿನ ಯುವ ಜನತೆಯಲ್ಲಿ ಓದುವ ಹವ್ಯಾಸ ಇಲ್ಲದೇನೆ ಸಾಹಿತ್ಯವನ್ನ ರಚನೆ ಮಾಡ್ತೀನಿ ಅಂತ ಹೇಳಿದ್ರೆ ಬಹುಶಃ ಅದಕ್ಕೆ ಲೋಪ ಆದೀತು ಅಂತೇಳಿ. ಕುವೆಂಪುರವರ ಸಾಹಿತ್ಯ ಹೇಗೆ ಮೇರುವಾಗಿ ಇವತ್ತಿನ ಜನಮಾನಸದಲ್ಲಿ ಉಳಿದಿದೆಯೋ, ನೀವು ಕತೆ ಬರೆಯೋರು ಕೂಡ ನೀವೇನಾದ್ರೂ ಓದಿರಿ, ಡಿಗ್ರಿಗಳಿಂದ ಅದನ್ನು ಅಳೆಯೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಎಷ್ಟು ಸ್ಪಷ್ಟತೆ, ಎಷ್ಟು ಮಟ್ಟದ ಸಾಹಿತ್ಯವನ್ನ, ಅದರಲ್ಲೂ ಕನ್ನಡದ ಕಂಪು ಹೆಚ್ಚು ಆಗ್ಬೇಕು ಅಂತ ಹೇಳಿದ್ರೆ ಅಲ್ಲಿ ನಾವು ಅದನ್ನ ತೊಡಗಿಸಿರ್ತೇವೆ, ಅದರಲ್ಲಿ ಅದನ್ನ ವಿನಿಯೋಗಿಸಿರ್ತೇವೆ, ಅದು ಬಹಳ ಮುಖ್ಯ ಅಂತೇಳಿ ಬಹುಶಃ ನನಗೆ ತುಂಬಾ ಖುಷಿ ಆಯ್ತು. ನಾನು ಸಹೋದರ ಯೋಗಾನಂದ್ ಅವ್ರಿಗೆ ಇದೆಲ್ಲ ನನ್ಗೆ ಇಷ್ಟ ಇಲ್ಲಪ್ಪ, ನೀವೇ ಮಾಡ್ಕೊಳ್ಳಿ ಅಂತ ಹೇಳಿದೆ. ಇಲ್ಲ, ನೀವು ಬನ್ನಿ, ನಮ್ಮ ಯುವಕರೇ ಮಾಡೋದ್ರಿಂದ ಅಂತ ಹೇಳಿದ್ರು. ವಿಶೇಷವಾಗಿ ಶಿಷ್ಟ ಸಂಸ್ಕೃತಿ ಹೋಗಿ ತಳ ಸಂಸ್ಕೃತಿಗಳು ಇದರಲ್ಲಿ ಯಶಸ್ಸು ಕಾಣೋದನ್ನ ನಾವು ಗಮನಾರ್ಹವಾಗಿ ಪರಿಗಣಿಸಬೇಕು ಅಂತ ಹೇಳ್ತಾ, ಯಾವ ಸಮುದಾಯ ಇಂಥದ್ರಿಂದೆಲ್ಲ ಹೊರಗಿತ್ತು ಇವತ್ತು ಕೂಡ ಅಂಬೆಗಾಲಿಕ್ಕುವ ರೀತಿಯಲ್ಲಿ ಈ ಕ್ಷೇತ್ರಕ್ಕೆ ಈ ಕ್ಷೇತ್ರಕ್ಕೆ ವಿಶೇಷವಾಗಿ ಇಲ್ಲಿ ತೊಡಗಿಸ್ಕೊಂಡಂತ ಎಲ್ಲರೂ ಕೂಡ ಕಾಲಿಕ್ಕಿರ್ತಕ್ಕಂಥದ್ದು ಹರ್ಷದಾಯಕ ಮತ್ತು ಸ್ವಾಗತಾರ್ಹ ಅಂತ ಹೇಳ್ತಾ, ಅವರಿಗೆ ಯಶಸ್ಸು ಸಿಗಲಿ, ಈ ಸಿನಿಮಾ ಯಶಸ್ಸನ್ನ ಕಾಣ್ಲಿ. ಕಥಾ ಹಂದರದ ಬಗ್ಗೆ ನಮಗೆ ಅರಿವಿಲ್ಲ, ಯಾಕಂದ್ರೆ ಈಗಷ್ಟೇ ಅದನ್ನ ಪ್ರಾರಂಭ ಮಾಡಲಿಕ್ಕೆ ಹೊರಟಿದ್ದಾರೆ. ಅಂಥದ್ದು ಗ್ರಾಮೀಣ ವ್ಯವಸ್ಥೆಯನ್ನು ಒಳಗೊಂಡಂಥದ್ದು, ಮತ್ತೆ ನೋವಿಗೆ ಸ್ಪಂದನೆ ಇರ್ತಕ್ಕಂಥ ದೃಶ್ಯಗಳನ್ನ ಸರಿಯೇ ಹಿಡಿಯುವಂಥದ್ದು, ಇವೆಲ್ಲವೂ ಕೂಡ ಇರಬಹುದೇನೋ ಅಂತ ನಿರೀಕ್ಷೆಯನ್ನು ಇಟ್ಟು ಶುಭವನ್ನ ಹಾರೈಸ್ತೇನೆ. ತಂಡದವರಿಗೆ ಶುಭವಾಗ್ಲಿ, ಗಣ್ಯಮಾನ್ಯರಿಗೆ ಶುಭವಾಗ್ಲಿ. ಇದನ್ನ ಕುತೂಹಲದಿಂದ ಬಂದು ಕೇಳಲಿಕ್ಕೆ ಬಂದಂತ ತಮ್ಮೆಲ್ಲರಿಗೂ ಕೂಡ ಶುಭವನ್ನ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಸರ್, ತಮಗೆ ಹೇಗಿತ್ತು ಎಲ್ಲದರ ಬಗ್ಗೆ ಸಾಕಷ್ಟು ಮಾಹಿತಿನ ನೀಡುವುದರ ಮೂಲಕ ಜೊತೆಗೆ ಸಂದೇಶವನ್ನ ಕೂಡ ಸಾರಿದ್ದೀರಾ. ನಮ್ಮೆಲ್ಲರ ಪರವಾಗಿ, ಇಡೀ ತಂಡದ ಪರವಾಗಿ ತಮಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ವೇದಿಕೆ ಮೇಲೆ ಇವತ್ತು ವಿಶೇಷ ಅತಿಥಿಗಳಾಗಿ ಸಹ ಆಗಮಿಸಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸುಪ್ರೀಂ ಹೀರೋ ಶಶಿಕುಮಾರ್ ಸರ್, ನೀವೇನ್ ಮಾತಾಡ್ತೀರಾ ಅಂತ ಕೇಳೋದಕ್ಕೆ ಕಾತರದಿಂದ ಕಾಯ್ತಾ ಇದೀವಿ.
ಎಲ್ರಿಗೂ ನಮಸ್ಕಾರ. ಇದರಲ್ಲಿ ನಾನೇನು ವಿಶೇಷವಾಗಿ ಹೇಳ್ಬೇಕಾದಿಲ್ಲ, because ನಿಮ್ಮ ಥರ ನಾನು ಒಬ್ಬ ಗೆಸ್ಟಾಗಿ ಬಂದಿದ್ದೀನಿ ಅಷ್ಟೇ. ದೋ ಆದಿತ್ಯ ನನ್ನ ಮಗ ಆಗಿದ್ರು ಕೂಡ ಒಬ್ಬ ತಂದೆಯಾಗಿ ನಾನು ಬಂದಿದ್ದೀನಿ. ನನ್ನ ಜೊತೆನಲ್ಲಿ ನನ್ನ ಅವರ ನಮ್ಮ ತಂದೆಯವರು ಬಂದಿದ್ದಾರೆ, ಅಂದ್ರೆ ಆದಿತ್ಯ ಅವ್ರ ತಾತ ಅವ್ರು ಬಂದಿದ್ದಾರೆ, ನನ್ನ ತಂಗಿ ಇದ್ದಾಳೆ, ನನ್ನ ವೈಫ್ ಬಂದಿದ್ದಾಳೆ, ನನ್ನ ಮಗಳಿದ್ದಾಳೆ, ನನ್ನ ಮೊಮ್ಮಗಳು ಕೂಡ ಬಂದಿದ್ದಾಳೆ, ಅಲ್ಲಿ. ಸೊ ಹೀಗಾಗಿ ಆ, ಇದೊಂದು ಏನಂದ್ರೆ because ಒಂದು ಈ ಒಂದು ಟೈಟಲ್ ಲಾಂಚ್ ಇದ್ರ ಜೊತೆಗೆ ಏನಂತ ಹೇಳಿದ್ರೆ, ಇವತ್ತು ನನ್ನ ಮಗನ ಆದಿತ್ಯನ ಒಂದು ಇವತ್ತು ಬರ್ತಡೇ, ಒಂದು ಹುಟ್ಟಿದಬ್ಬ ಬೇರೆ, ಇವತ್ತು ಹುಟ್ಟಿದಬ್ಬ ಇವತ್ತು ಒಂದು. ಸೊ ಹೀಗೆ ಪ್ರೊಡ್ಯೂಸರು ಈ ಸಿನಿಮಾ ಲಾಂಚ್ ಮಾಡ್ಬೇಕು ಅಂತ ಬಂದಾಗ ಪ್ರೊಡ್ಯೂಸರ್ ಡೈರೆಕ್ಟರ್ ಅಂದ್ರೆ ಸರಿ ಮಾಡಿ ಅಂತ ಹೇಳ್ತಾರೆ. ನಾನು ಇವತ್ತಿನವರೆಗೂ ಈ ಕ್ಷಣದವರೆಗೂ ಈ ಪಿಕ್ಚರ್ ಕತೆ ಎ ಬಿ ಸಿ ಡಿ ಕೂಡ ನನಗೆ ಗೊತ್ತಿಲ್ಲ, ನಾನು ಕೇಳಿಲ್ಲ, ಇದುವರೆಗೂ ನನಗೆ ಏನೂ ಗೊತ್ತಿಲ್ಲ. ಜಸ್ಟ್ ಒಂದು ಮುಹೂರ್ತಕ್ಕೆ ಹೋಗಿದ್ವಿ. I think ಒಂದು ಟೆನ್ ಫಿಫ್ಟೀನ್ ಡೇಸ್ ಬ್ಯಾಕ್ ಒಂದು ಗಣೇಶನ ಪಂಚಮುಖಿ ಗಣೇಶನ ದೇವಸ್ಥಾನ ಮಾಡಿದ ಅರ್ಲಿ ಇನ್ the morning. So ನಾವೆಲ್ಲ ಹೋಗಿದ್ವಿ, ಫ್ಯಾಮಿಲಿ ಮೆಂಬರ್ಸ್ ಬರಕ್ಕೆ ಹೇಳಿದೆ ಅಷ್ಟೇ. ಜಸ್ಟ್ ಪ್ರೆಸ್ನವ್ರು ಪಾಪ ಯಾರು, ಯಾಕಂದ್ರೆ ಅಷ್ಟೊತ್ತಿಗೆ ಅರ್ಲಿ ಮಾರ್ನಿಂಗ್ ಪಾಪ ಬರಕ್ಕೆ ಎಲ್ರಿಗೂ ಇದಾಗ್ಬೋದು. ಟೈಟ್ಲ್ ಲಾಂಚ್ ಮಾಡೋ ದಿವಸ ವಿಲ್ ಒಂದು ಇದನ್ನ ಮಾಡೋಣ, ಎಲ್ಲರನ್ನು ಕರೆದು ಒಂದು ಅವರೊಂದು ಆ, ಶ್- ಒಂದು ಇದನ್ನ ಕೇಳೋಣ, ನಾವು ಒಂದು ಸಂತೋಷನ ಹಂಚ್ಕೊಳ್ಳೋಕೆ ಒಂದು ಅವಕಾಶ ಆಗಿದೆ ಅಂತ ಹೇಳಿ ಹೇಳ್ತಾರೆ. So today this is the dais ಇವತ್ತು ಮಾಡಿರೋದು. ಹೀಗಾಗಿ ಇವತ್ತು ಬಂದಿದ್ದೀವಿ. ಇವತ್ತು ಟೈಟಲ್ ರಾಶಿ ಅಂತ ಇಟ್ಟಿದ್ದಾರೆ. ಆ, ಒಳ್ಳೇದಾಗ್ಲಿ ನಮ್ಮ ಅಖಿಲೇಶ್ ಪ್ರೊಡ್ಯೂಸರ್ಗೆ ಮತ್ತೆ ವಿಜಯ್ ಆಸ್ ಎ ಡೈರೆಕ್ಟರ್ ಮತ್ತೆ ಎಲ್ಲ ನಮ್ಮ ಡಿ ಒ ಪಿ ಎಲ್ಲ ತಂಡದವ್ರಿಗೆ. ಮೇಲಾಗಿ ಇವತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಆ, ನಮ್ಮ ಫ್ರೆಂಡ್ ಚಂದ್ರು ಚಂದ್ರಶೇಖರ್ ಈಗ ಹೋದ್ರಲ್ಲ ಈಗ. ಸೊ ಈ ಆಲ್ಸೋ ಕರಿಸುಬ್ಬು ನಾನು ಬಹಳ ವರ್ಷಗಳ ಒಂದು ಒಂದು ಮೂವತ್ತೈದು ಮೂವತ್ತ ಮೂವತ್ತಾರು ವರ್ಷ ಆ, ಹೆಚ್ಚು ಕಮ್ಮಿ ಗುಡ್ ಫ್ರೆಂಡ್ಸ್. ಅವಾಗೆಲ್ಲ ನಮಗೆ ಡಬ್ಬಿಂಗ್ ಹೋಗಕ್ಕೆ ಮುಂಚೆ ಫಸ್ಟ್ ನಾವು ಶೂಟಿಂಗ್ ಎಲ್ಲ ಮಾಡಿ ಇದನ್ನ ಕಟ್ ಮಾಡ್ಬೇಕಾದ್ರೆ ಮ್ಯಾಗ್ನೆಟಿಕ್ ಟೇಪು ಕರಿಸುಬ್ಬು ಏನ್ ಡಿಮ್ಯಾಂಡು ಡಿಮ್ಯಾಂಡ್ ಅವು ಎಲ್ಲಾ ಪ್ರೊಡ್ಯೂಸರು ಡೈರೆಕ್ಟರು. ಕರಿಸುಬ್ಬ ಮ್ಯಾಗ್ನೆಟಿಕ್ ಟೇಪ್ ಕೊಟ್ರೆ ನಾವು ಅಲ್ಲಿ ಮುಂದೆ ಕೆಲಸ ಎಡಿಟಿಂಗ್ ರೂಮಲ್ಲಿ ಕೆಲಸ ಶುರು ಆಗೋದು, ಆಮೇಲೆ ಡಬ್ಬಿಂಗ್ ಹೋಗ್ಬೇಕು. ನಾನು ಎಷ್ಟು ಸಲ ಗೋಳಿಕೊಂಡಿದ್ದೀನಿ, ಸುಬ್ಬು ಕೊಡಮ್ಮ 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 ಪ್ಲೀಸ್ ಅಂತ ಹೇಳಿದ್ದೆ. So we all so good friends and Karisubbu ಈ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ. ಆಮ್, ಈಗ ಮುಖ್ಯವಾಗಿ ಹೇಳೋದಂದ್ರೆ ಆ, ತಾವೆಲ್ಲ ಮಾಧ್ಯಮದವರು ಇಷ್ಟು ವರ್ಷಗಳ ಕಾಲ ನಮ್ಮ ಹಳೆಯ ಸ್ನೇಹಿತರಿದ್ದಾರೆ, ನಮ್ಮ ವಾಸು ಅವರಿದ್ದಾರೆ, ಸೀನಿಯರ್ ಮೋಸ್ಟ್ ಜರ್ನಲಿಸ್ಟ್, ಎಲ್ಲ ನನ್ನ ಆತ್ಮೀಯ ಸಹೋದರೆಲ್ಲ ಮಾಧ್ಯಮದವರೆಲ್ಲರೂ. ನೀವುಗಳು ಇಷ್ಟು ವರ್ಷಗಳ ಕಾಲ ನನ್ನನ್ನು ಹೆಂಗೆ ನೀವು ಒಂದು ಆಶೀರ್ವಾದ ಮಾಡಿದಿರ, ನನಗೆ ಒಂದು ಪ್ರೀತಿ ತೋರಿಸಿದ್ರ, ನನ್ನ ಬೆಳೆಸಿದ್ರ, ಇವತ್ತು ನನಗೆ ಅದೇ ಅಷ್ಟೇ ಆಶೀರ್ವಾದ ಬ್ಲೆಸ್ಸಿಂಗ್ಸ್ ನಿಮ್ಮದಿದೆ. ನಿಮಗೆಲ್ಲ ಗೊತ್ತಿದೆ ನಾನು because ಯಾಕಂತ ಹೇಳಿದ್ರೆ ಆ, ನಾವೆಲ್ಲ ಏನಂದ್ರೆ ವಿತೌಟ್ ಎನಿ ಗಾಡ್ ಫಾದರ್ ನಾವು ಇಂಡಸ್ಟ್ರಿಗೆ ಬಂದವರು ನಾವು, without any godfather. So it is only ನಿಮ್ಮಗಳ ಒಂದು ಪ್ರೀತಿ ವಿಶ್ವಾಸ, ಕರ್ನಾಟಕ ರಾಜ್ಯಾದ್ಯಂತ ಜನಗಳ ನಮ್ಗೆ ಇಟ್ಟಿರೋ ಒಂದು ಆಶೀರ್ವಾದ, ಅವರ ಕೃಪೆ ಎಲ್ಲ. ಸೊ ಇದೆಲ್ಲ ಸೇರ್ಕೊಂಡು ಇವತ್ತಿನವರೆಗೂ ಸ್ಟಿಲ್ ನಾನು ಚಿತ್ರರಂಗದಲ್ಲಿ ಇನ್ನೂ ಇದ್ದೀನಿ. ರಾಜಕೀಯ ಒಂದ್ ಕಡೆ ಇದ್ರು ಕೂಡ ಬಟ್ I can ನನ್ನ ಚಿತ್ರರಂಗ that is the main ನನಗೆ, ಅದೇ ನನ್ನ ಯಾಕಂದ್ರೆ ಅದೇ ನನ್ನ ವೃತ್ತಿ.
ರಾಜಕೀಯ ಬಂದಿದ್ದು ನಂಗೊಂದು ಆಕಸ್ಮಿಕ ಅಷ್ಟೇ. ನಾನು ಬಂದಿದ್ದು ರಾಜಕೀಯದಲ್ಲಿ ಎಂಟರ್ ಆಗಿದ್ದು, ಎಂ ಪಿ ಆಗಿದ್ದು, ಇವೆಲ್ಲ ಒಂದು ಆಕಸ್ಮಿಕ ಆಯಿತು. ಮತ್ತೆ ಅಷ್ಟೇ ನಾನು ಇದು ಮಾಡೋದು ತಿಳ್ಕೊಂಡಿದ್ದೀನಿ. ಇವತ್ತು ಇದೀನಿ, ಇಲ್ಲ ಅಂತ ಹೇಳಲ್ಲ. ಆದರೆ ಇವತ್ತು ಈ ಸಿನಿಮಾಗೆ ನೀವೆಲ್ಲ ಬಂದಿರೋದು ಬಹಳ ಸಂತೋಷ ಆಗಿದೆ ನಿಮ್ಮನ್ನು ಭೇಟಿಯಾಗಿದ್ದಕ್ಕೆ. ಆ, ಈ ತಂಡದ ಮೇಲೆ ಡೈರೆಕ್ಟರ್, ಪ್ರೊಡ್ಯೂಸರ್ ಆಗಲಿ, ನನ್ನ ಮಗ ಆಗಲಿ, ಪ್ಲಸ್ ಹೀರೋಯಿನ್, ಅದಕ್ಕೆ ಎಲ್ಲರೂ ಇದ್ದಾರೆ. ಸೊ ಆನ್ this ಡಯಸ್ ನಾನು ನಿಮ್ಮನ್ನ ರಿಕ್ವೆಸ್ಟ್ ಮಾಡೋದಿಷ್ಟೇ, ನಿಮ್ಮೆಲ್ಲರ ಒಂದು ಆಶೀರ್ವಾದ, ಬ್ಲೆಸ್ಸಿಂಗ್ಸು ಖಂಡಿತ ಬೇಕು ಅಂತ ಕೇಳ್ಕೊತಾ ಇದ್ದೇನೆ. ತಂಡಕ್ಕೆ ಎಲ್ರಿಗೂ ಒಳ್ಳೇದಾಗಲಿ. Thank you very much. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you.
ಹುಟ್ಟುಹಬ್ಬದ ಶುಭಾಶಯಗಳು. ನನಗೆ ಇಲ್ಲಿ ಬರೋಕ್ ಮೊದಲೇ ಮಾಮ ಹರೀಶ್ ಮನೇಲಿದ್ದಾಗ, ಏ ಬೇಗನೆ ಫಂಕ್ಷನ್ಗೆ ಹೋಗ್ಬೇಕು ಅಂದ್ರೆ, ಏ ಇವತ್ತು ಆದಿತ್ಯನ ಹುಟ್ಟುಹಬ್ಬ ಅಪ್ಪ ಶಶಿ, ನನಗೆ ಗೊತ್ತಿಲ್ಲ, ಮಾಮ ಹರೀಶ್ ಹೇಳಿದ್ರು. ಸೊ ನಾನು ಶಶಿ ಹೆಚ್ಚು ಕಡಿಮೆ ಮೂವತ್ತೈದು ನಲವತ್ತು ವರ್ಷದ ಗೆಳೆಯರಾದ್ರು. ಒಂದು ಸ್ವಲ್ಪ ಟೈಮ್ ಶಶಿ ಹೇಳ್ದಂಗೆ ನಮ್ಮ ಬಿಸಿಯೆಸ್ಟ್ ಬಿಸ್ನೆಸ್ ಮ್ಯಾನ್ ಕನ್ನಡ ಇಂಡಸ್ಟ್ರಿನಲ್ಲಿ ಮ್ಯಾಗ್ನೆಟಿಕ್ ಟೇಪ್ಸ್ ಸಪ್ಲೈ ಮಾಡ್ತಿದ್ದೆ. ಬಹುಶಃ ಶಶಿ ಆ ಕಾಲದಲ್ಲಿ ಮ್ಯಾಗ್ನೆಟಿಕ್ ಟೇಪ್ಸ್ ಇದ್ದಂಥ ಕಾಲದಲ್ಲಿ ಎಷ್ಟು ಪಿಕ್ಚರ್ ಆಕ್ಟ್ ಮಾಡಿದಾರೆ ಹೀರೋ ಆಗಿ, ಅಷ್ಟು ಪಿಕ್ಚರ್ಗೂ ನಾನೇ ಸಪ್ಲೈ ಮಾಡಿದ್ದೀನಿ ಟೇಪ್ಸ್. ನಾನು one hour two hours late ಆದ್ರೆ ನನಗೆ ಬೈಗಳ ತಪ್ಪಿದ್ದಲ್ಲ. ನಾನು ಸಿಂಕ್ ಮಾಡಿ ಸೌಂಡ್ ನೋಡ್ಬೇಕು, ನೀನ್ ತರ್ತಾ ಇಲ್ಲ ಟೇಪು, ಓ ಅಂತ ಕೂಗಳು ಬಂದ ತಕ್ಷಣ. ಸೊ ಒಳ್ಳೆ ಫ್ರೆಂಡ್ಸು. ಅನ್ಫಾರ್ಚುನೇಟ್ಲಿ ಶಶಿ ಜೊತೆ ಒಂದೇ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡೋಕ್ಕಾಗಿಲ್ಲ. ನಾನು ಅವಾಗಲೂ ಆಕ್ಟ್ ಮಾಡ್ತಾ ಇದ್ರು ಯಾವುದು ಮಾಡಲಿಲ್ಲ. ಸಾಯಿ ಪ್ರಕಾಶ್ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರು, ಶಶಿ ಜೊತೆ ಮಾಡಲಿಲ್ಲ. ಇವತ್ತು ಅವ್ರ ಮಗನ ಜೊತೆ ಆಕ್ಟ್ ಮಾಡುವಂತ ಒಂದು ಅವಕಾಶ.
Birthday boy, happy birthday to you sir.
Centre ಬರ್ತೀನಿ, ಮುಂದೆ ಬರ್ತೀನಿ ಸರ್, ಸಾಕಾ? ಓಕೆ. ಹಾ, ಅದು ಸ್ಟೈಲ್ ಅದು ಅಲ್ಲ, ನಿಜವಾಗ್ಲೂ ಅದು ಸ್ಟೈಲೇ ಅದು. ಓಕೆ, ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಮೀಡಿಯಾ ಫ್ರೆಂಡ್ಸ್ಗೆ ತುಂಬಾ thanks ಅಂತ ಹೇಳ್ಬೇಕು. ಯಾಕಂದ್ರೆ ಇವತ್ತು ನನ್ಗೆ ಗೊತ್ತಿರೋ ಪ್ರಕಾರ ಒಂದು ನಾಲ್ಕೈದು ಇವೆಂಟ್ ಇದೆ, ಆದ್ರೂ ಆ ಟೈಮ್ ಕ್ರಂಚ್ ಅಲ್ಲಿ ಬಂದ್ಬಿಟ್ಟು ಎಲ್ಲರೂ ನಿಮ್ಗೆ ಸಪೋರ್ಟ್ ಮಾಡ್ತಾ ಇದೀರಾ, ಇಡೀ ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬಾ thank you ಅಂತ ಹೇಳ್ಬೇಕು. ಅಂಡ್ ಕಮಿಂಗ್ ಟು ನಮ್ಮ ಮುಖ್ಯ ಅತಿಥಿಗಳಿಗೆ, ಅವ್ರಿಗೂ ತುಂಬಾ thanks ಅಂತ ಹೇಳ್ಬೇಕು. ಅವರು ಯೂಶ್ವಲಿ ಇವೆಂಟ್ಸ್ ಬಂದಾಗ ಸಾಯಂಕಾಲ ಮಾಡ್ತಾರೆ, ಬಟ್ ನಾವು ಮಧ್ಯಾಹ್ನ ಮಾಡ್ತಾ ಇದೀವಿ. ಆದ್ರೂ ಟೈಮ್ ಸ್ಪೇರ್ ಮಾಡಿ ಎಲ್ಲರೂ ಬಂದಿದ್ದಾರೆ ಬಂದಿ ಬಂದಿದ್ದಾರೆ. So thank you so much. Most important thanks ಹೋಗ್ಬೇಕಾಗಿದ್ದು ನಮ್ಮ ತಂದೆಗೆ, ಸುಪ್ರೀಂ ಹೀರೋ ಶಶಿಕುಮಾರ್ಗೆ. ಯಾಕಂದ್ರೆ ಅವ್ರಿಗೆ ಎಷ್ಟು thanks ಹೇಳಿದ್ರು ಅದು ನಡೆಯಲ್ಲ. ಯಾಕಂದ್ರೆ ಫಾದರ್ ಆಗಿ ಒಂದ್ ಒಂದೇ ಅಲ್ಲ, ಇಂಡಸ್ಟ್ರಿಗೆ ಒಂದು ಲೈಫ್ ಕೊಟ್ಟಿದ್ದಾರೆ ನನಗೆ. ಅಂಡ್ ಪ್ರತಿ ಹೆಜ್ಜೆಗೂ ಅವ್ರನ್ನ ಜೊತೆ ಜೊತೆಲೇ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇರ್ತಾರೆ. ಅದು ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. So thank you daddy, thank you so much. ಇವತ್ತು ಬಂದು ಮೂರನೇ ಚಿತ್ರಗೂ ನೀವು ರಿಲೀಸ್ ಮಾಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ನಮ್ಮ ಇಡೀ ಟೀಮ್ ಸಪೋರ್ಟ್ ಮಾಡ್ತಾ ಇದ್ದೀರಾ. So thank you so much. And ಹಾಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಬಂದಿದ್ದಾರೆ, ಎಷ್ಟೊಂದು ಇವೆಂಟ್ಸ್ ಅಲ್ಲಿ ಬಂದಿದ್ದಾರೆ. ಅವ್ರು ಬರಲ್ಲ ಬರಲ್ಲ ಅಂದ್ರೂ ಫೋರ್ಸ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದೀನಿ. So thank you so much, ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಕ್ ಬಂದಿದ್ದೀರಾ. ಅಂಡ್ ನೈರಾ ಬೇಬಿ, ಓಯ್, I love you.
ಅಮ್ ಅಮ್ಮನ್ಗೆ ಫಸ್ಟೇ thank, ಅಮ್ಮಂಗೆ ಎಲ್ಲ ಸೆಪರೇಟ್ ಆಗಿ ಹೇಳ್ತೀನಿ, ಅದು ಪರ್ಸನಲ್ ಆಗಿ. ಸೊ ಈ ಮೂರನೇ ಚಿತ್ರಕ್ಕೆ ನಮ್ಮ ತಾತ ಬಂದಿದ್ದಾರೆ. ಅವ್ರು actually is very old, ninety years ತಾತಂಗೆ, ಆದ್ರೂ ಬಂದಿದ್ದಾರೆ ಮೊಮ್ಮಗನ ಸಿನಿಮಾಗೆ ಸಪೋರ್ಟ್ ಮಾಡ್ಬೇಕಂತ ಇವತ್ತು ಬಂದಿದ್ದಾರೆ. And thank you so much ತಾತ, ఎప్పుడు మర్చిపోయింది. So thank you so much. And obviously ನೀವೆಲ್ಲರೂ ನನ್ನ ಫ್ಯಾಮಿಲಿ ಫ್ರೆಂಡ್ಸ್, ಸೊ ಎಲ್ಲರಿಗೂ thanks ಅಂತ ಪದೇ ಪದೇ ಹೇಳ್ತಾನೆ ಇರ್ತೀನಿ. ಯಾರಾದ್ರೂ ಮರ್ತಿದ್ರೆ ಬೈಕೊಂಡ್ಬೇಡಿ, ನೆಕ್ಸ್ಟ್ ಟೈಮ್ ಮೀಟ್ ಭೇಟಿ ಆದಾಗ thanks ಹೇಳ್ತೀನಿ. ಸೊ ಕಮಿಂಗ್ ಟು ರಾಶಿ, ನಿಮ್ಗೆಲ್ಲರಿಗೂ ಟೈಟ್ಲ್ ಇಷ್ಟ ಆಗಿದೆ ಅಂತ ಅನಿಸ್ತಾ ಇದೆ ನನಗೆ, ಯಾಕಂದ್ರೆ ನನಗೆ ತುಂಬಾ ಇಷ್ಟ ಆಯಿತು. ಅಂಡ್ ಆಬ್ವಿಯಸ್ಲಿ ರಾಶಿ ಅಂತ ಬಂದಾಗ ಅದು ಏನಕ್ಕೆ ರಾಶಿ ಅಂತ ಇಟ್ಟಿದ್ದಾರೆ ಅಂತ ನಿಮ್ ಪ್ರ- ಪ್ರಶ್ನೆ ಇದೆ ಅಂತ ಆ, ಇದೆ ಅಂತ ಅಂತ ಅನ್ಸುತ್ತೆ. ಸೊ ಅದನ್ನ ಡೈರೆಕ್ಟರ್ನ ಕೇಳಿ, ಅದು ಉತ್ತರ ಕೊಡ್ತಾರೆ ಡೈರೆಕ್ಟರ್ ಏನಕ್ಕೆ ರಾಶಿ ಇಟ್ಟಿದ್ದಾರೆ ಅಂತ. ಸೊ ಸಿನಿಮಾ ಬಗ್ಗೆ ನಾನು ಏನು ಮಾತಾಡಲ್ಲ, ಯಾಕಂದ್ರೆ ಇದಕ್ಕಿಂತ ಮುಂಚೆ ನಾನು ಯಾವಾಗಲೂ ಸಿನಿಮಾ ಬಗ್ಗೆ ಸಿನಿಮಾ ಹಂಗಿದೆ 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 ಅಂತ ಮಾತಾಡ್ತೀನಿ. ಸಿನಿಮಾ ಅಂತೂ ಸ್ಟೋರಿ ಸೂಪರ್ ಆಗಿದೆ, ಅದಕ್ಕೆ ನಾನು ಒಪ್ಕೊಂಡಿದ್ದು ಮಾಡಕ್ಕಂತ. ಹಾಗೆ ನಮ್ಮ ಪ್ರೊಡ್ಯೂಸರು ತುಂಬಾ ಸ್ಟಾರ್ಟಿಂಗ್ ಅಲ್ಲಿ ಫ್ರೆಂಡ್ ಆಗಿ ಪರಿಚಯ ಆಗಿದ್ದು, ಅಂಡ್ ಫಸ್ಟ್ ಕಂಫರ್ಟಬಲ್ ಆದ್ಮೇಲೆ ಸಿನಿಮಾ ಮಾಡ ಅಂತ ಹೇಳಿದ್ದು. So within span of three four days full comfortable ಆಗಿ ನಾನು ಸರ್ ತುಂಬಾ ಕ್ಲೋಸ್ ಫ್ರೆಂಡ್ಸ್ ಆಗ್ಬಿಟ್ರಿ. ಅವಾಗ ನಮ್ಮ ಜರ್ನಿ ಸ್ಟಾರ್ಟ್ ಆಯ್ತು ಸರ್. ರಾಶಿಯಿಂದ ಟೈಟಲ್ ಬಂತು, ಆಮೇಲೆ ಆ, ಎಲ್ಲ ಕಾಸ್ಟಿಂಗ್ ಎಲ್ಲ ಬಂತು. ಸಬ್ಜೆಕ್ಟ್ ಮಾತ್ರ ಎಲ್ಲ ಅಖಿಲೇಶ್ ಸರ್ಗೆ ಇದಕ್ಕೂ ಕ್ರೆಡಿಟ್ ಹೋಗೋದು, ಏನಕ್ಕಂದ್ರೆ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಡೈರೆಕ್ಷನ್, ಸ್ಕ್ರೀನ್ ಪ್ಲೇ ಎಲ್ಲ ನಮ್ಮ ಡೈರೆಕ್ಟರ್ is very talented. ತುಂಬಾ ಅವ್ರ ಬಗ್ಗೆ ತುಂಬಾ ಕೇಳ್ಪಟ್ಟಿದ್ದೀನಿ, ವಿಜಯ್ ಸರ್ ಬಗ್ಗೆ. ಸೊ ಡೈರೆಕ್ಟರ್ ಸರ್ಗೆ, ಪ್ರೊಡ್ಯೂಸರ್ಗೆ ತುಂಬಾ thanks ಅಂತ ಹೇಳ್ತಾ ಇದ್ದೀನಿ. ನನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ ನಿಮ್ಮ ಮೊದಲನೇ ಚಿತ್ರಕ್ಕೆ. So production number one. And hopefully cinema ತೆರೆ ಮೇಲೆ ಬಂದ ಮೇಲೆ ನಿಮ್ಮ ಹತ್ರ ಮಾತಾಡ್ತೀನಿ. ಇದು ಪಕ್ಕಾ ಬ್ಲಾಕ್ ಬಸ್ಟರ್ ಆಗುತ್ತೆ. ಅಂಡ್ ಇದೊಂದು ಗ್ಯಾರಂಟಿ ಕೊಡ್ತೀನಿ. Thank you so much. ಹೆಸರು ಅಕ್ಷಿತ್ ಶಶಿಕುಮಾರ್ ಅಂತ ಇತ್ತು. ನಾನು ಆ, ಈ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಬ್ಯಾಕ್ ನಾನು ಹೆಸರು ನನ್ನ ಸ್ಕ್ರೀನ್ ನೇಮ್ ಚೇಂಜ್ ಮಾಡ್ಕೊಂಡಿದ್ದೀನಿ ಆದಿತ್ಯ ಶಶಿಕುಮಾರ್ಗೆ. ಅದೇನಕ್ಕೆ, ಆ, ಯಾವಾಗ ಅದೆಲ್ಲ ನೆಕ್ಸ್ಟ್ ಟೈಮ್ ಭೇಟಿಯಾದಾಗ ನಿಮ್ಗೆ ಹೇಳ್ತೀನಿ. So currently noted Aditya Shashikumar ಅಂತ ಅಂದ್ರೆ ನನ್ನ ಹೆಸರು. Thank you.
So ಅವರ ಪಾತ್ರದ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ.
ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಅ, ನಮಸ್ಕಾರ. ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಮಸ್ಕಾರ. ಸೊ ಎಸ್, ಇವತ್ತು ನಮ್ಮ ಮೂವಿ ರಾಶಿ ಟೈಟಲ್ ಲಾಂಚ್, ಎಲ್ಲರೂ ಬಂದಿದ್ದೀರಾ, ತುಂಬಾ ಖುಷಿ ಆಗ್ತಾ ಇದೆ. ಇಂಥ ಒಂದು ದೊಡ್ಡ ವೇದಿಕೆ ಮೇಲೆ ನೀವೆಲ್ಲರ ಜೊತೆ ನನ್ನ ಅಭಿಪ್ರಾಯನ ಹಂಚ್ಕೊಳ್ಳೋದು ಒಂದು ದೊಡ್ಡ ಗಿಫ್ಟ್ ಅಂತ ಹೇಳ್ಬೋದು. Then ನಮ್ಮ ಅಖಿಲೇಶ್ sir, thank you so much for this amazing project and ಇಂಥ ಒಂದು ಅವಕ- ಅವಕಾಶ ನಂಗೆ ಕೊಟ್ಟಿದ್ದಕ್ಕೆ. And Vijay sir, thank you so much. And Siddaraju sir ತುಂಬಾ ಚೆನ್ನಾಗಿ ಮಾ- ಮಾತಾಡಿದ್ರು. ಸೊ ಎಷ್ಟು ಒಳ್ಳೆ ಇನ್ಫಾರ್ಮೇಶನ್ ಕೊಟ್ರು ಅಂತಂದ್ರೆ ಆರ್ಟಿಸ್ಟ್ಗಳಿಗೆ ಅಥವಾ ಮುಂದೆ ಬರೋ ಆರ್ಟಿಸ್ಟ್ಗಳಿಗೆ. ಸೊ ಓದೋ ಜ್ಞಾನ ಇಲ್ಲ ಅಂದ್ರೆ, ನಾಲೆಜ್ ಆಗಿರ್ಲಿ ಸಾಹಿತ್ಯ ಜ್ಞಾನ ಇಲ್ಲದೆ ಇದ್ರೆ ಮಾತಾಡೋದಕ್ಕಲ್ಲ, ಏನ್ ಮಾಡ್ಬೇಕು ಅಂತಾನು ಗೊತ್ತಾಗಲ್ಲ. Thank you so much sir ಇಂಥ ಒಂದು ವಿಚಾರನ ಹೇಳಿದ್ದಕ್ಕೆ. And yes, Shashikumar sir, thank you so much for coming. ಚಿಕ್ಕವರಿಂದ ನಿಮ್ ಮೂವಿನ ನೋಡ್ಕೊಂಡು ಬಂದಿದ್ದೆ. ಸೊ ಇವತ್ತು ನಿಮ್ ಮಗನ ಜೊತೆ ಆಕ್ಟ್ ಮಾಡ್ತಾ ಇದ್ದೀನಿ. ಅಂಡ್ ನೀವು ಇವತ್ತು ಈ ಇವೆಂಟಿಗೆ ಬಂದು ಒಂದು ಗ್ರೇಟ್ ಗಿಫ್ಟ್ ಅಂತಾನೆ ಹೇಳ್ಬೋದು ನೀವು ಬಂದಿರೋದು. Thank you so much. And yes, Aditya ಅವ್ರ ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ. ಫೀಲ್ಸ್ ಲೈಕ್ ಮೂವಿ ಇವೆಂಟ್ ಅನ್ಸ್ತಾ ಇಲ್ಲ, ಒಂಥರ ಆದಿತ್ಯನ್ ಬರ್ಡೇ ಸೆಲೆಬ್ರೇಷನ್ ಅಂತ ಅನ್ಸ್ತಾ ಇದೆ. And Aditya, wish you happy birthday. Thank you for being an amazing co actor. I hope you'll be a amazing actor. And yes, Dhruvan ಫಿಲ್ಮ್ಸ್ಗೆ no thank you. S, ಇಷ್ಟು ಹೇಳಕ್ ಸಾಧ್ಯ ಇವಾಗ. ಇನ್ನು ಸಿನಿಮಾ ರಿಲೀಸ್ ಆದ್ಮೇಲೆ ನೀವು ಬಂದು ಇದೇ ತರ ಏನು ಪ್ರೋತ್ಸಾಹ ತೋರಿಸ್ತಾ ಇದ್ದೀರಾ, ಸಿನಿಮಾ ಮುಗಿದ್ಮೇಲೂ ಬಂದು ಪ್ರೋತ್ಸಾಹ ತೋರಿಸ್ಬೇಕು, ನಮ್ಮಂತ ಕಲಾವಿದರಿಗೆ ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊಂತ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.
ಡಿಒಪಿ ಆಗಿರುವಂತ ನವೀನ್ ಸೂರ್ಯ ಅವರನ್ನ ಬರ್ಮಾಡ್ಕೊಳ್ಳೋಣ ಸರ್.
ಎಲ್ಲರಿಗೂ ನಮಸ್ಕಾರಗಳು. ಆಕ್ಚುಲಿ ಹೇಳ್ಬೇಕಂದ್ರೆ ಡೈರೆಕ್ಟರ್ ನಾವು ಸುಮಾರು ವರ್ಷಗಳಿಂದ ಕ್ಲೋಸ್ ಫ್ರೆಂಡ್ಸ್ ಆಗಿದ್ರೆ ಅವರು ಅವ್ರ ಜೊತೆ ಸೇರಿ ಒಂದು ಸಿನಿಮಾ ಮಾಡಬೇಕು ಅನ್ನುವಂಥದ್ದು ನಂದು ತುಂಬಾ ಆಸೆ ಆಗಿತ್ತು. ಯಾಕಂದ್ರೆ ಅವರ ಆಲೋಚನೆಗಳು, ಅವರು ಒಂದು ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಏನಿರುತ್ತೆ, ಅವ್ರದ್ದು ಒಂದು ಕಥಾಹಂದರ, ಎಸ್ಪೆಷಲಿ ಮ್ಯೂಸಿಕ್, ಇದೆಲ್ಲ ತುಂಬಾನೇ ಬ್ಯೂಟಿಫುಲ್ ಆಗಿ ಕಟ್ಕೊಡುವಂತ ವ್ಯಕ್ತಿ ಅವರು. ಸುಮಾರು ವರ್ಷಗಳಿಂದ ಆಕ್ಚುಲಿ ಅವ್ರ ಜೊತೆ ಮಾಡಬೇಕು ಅನ್ನುವಂಥ ವಿಚಾರ ತುಂಬಾ ಮುಂದೆ ಬರ್ತಿತ್ತು, ಆದ್ರೆ ಮಾಡಕ್ ಆಗ್ತಿಲ್ಲ, ಕಾಲ ಕಾಲ ಕೂಡಿ ಬಂದಿಲ್ಲ. ಇವಾಗ ಕೂಡಿ ಬಂದಿದೆ ಆಕ್ಚುಲಿ. ಅದರಿಂದ ಅವರು ನಾನು ಈ ಸಿನಿಮಾದಲ್ಲಿ ವರ್ಕ್ ಮಾಡ್ತಾ ಇರೋದಕ್ಕೆ ನಿಜವಾಗ್ಲೂ ತುಂಬಾ ಖುಷಿ ಪಡ್ತಾ ಇರ್ತೀನಿ. ಎಸ್ಪೆಷಲಿ ನಮ್ಮ ಪ್ರೊಡ್ಯೂಸರ್ ಅವರು ನಮ್ಗೆ ಏನ್ ಬೇಕು ಅನ್ನುವಂಥದ್ದು ಎಲ್ಲಾನು ಸಹ ಒದಗಿಸ್ಕೊಡ್ತಾ ಇದ್ದಾರೆ. ಅದರಿಂದ ತುಂಬಾ ಖುಷಿ ಆಗ್ತಿದೆ. ಧನ್ಯವಾದಗಳು. Thank you so much.
ಸಂಗೀತ, ಸಾಹಿತ್ಯ, ನಿರ್ದೇಶನದ ಜವಾಬ್ದಾರಿಯನ್ನ ವಹಿಸಿರುವಂತ ನಮ್ಮ ನಿರ್ದೇಶಕರಾಗಿರುವಂತಹ ವಿಜಯ್ ಪಾಳೆಗಾರ್ ಅವರನ್ನ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ. ಮುಂಚೆ ಅವರು ಟ್ರಿಗರ್ ಅನ್ನೋ ಒಂದು ಸಿನಿಮಾವನ್ನ ಕೂಡ ನಿರ್ದೇಶನ ಮಾಡಿದ್ರು. ಇದು ಅವರ ಎರಡನೇ ಸಿನಿಮಾ. ಹದಿನೈದು ವರ್ಷಗಳಿಂದ ಕನ್ನಡ ಚಲನಚಿತ್ರ ಇಂಡಸ್ಟ್ರಿನಲ್ಲಿ ಅವರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಸೊ ಈಗ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೀವಿ ವಿಜಯ್ ಪಾಳೆಗಾರ್ ಅವರನ್ನ.
ಹೇಳಕ್ಕಲ್ಲ, ಫಸ್ಟ್ ಪ್ರಮೋದ ಬರ್ಬೇಕು ಸ್ಟೇಜ್ ಮೇಲೆ. ಬಾ. ಈ ಸಿನಿಮಾ ಸ್ಟಾರ್ಟ್ ಆಗ್ಬೇಕಂತಂದ್ರೆ ಅದಕ್ಕೆ ಕಾರಣಕರ್ತ ಹೇಳ್ತೀನಿ. ಒಂದೇ ಒಂದು ಸೀಟ್ ಖಾಲಿ ಇತ್ತು. ಎಲ್ಲಿಗೆ ನಾವು ರಾಯಚೂರಿಗೆ ಮಂತ್ರಾಲಯಕ್ಕೆ ಹೋಗೋಕೆ ಒಂದೇ ಒಂದು ಒಂದೇ ಒಂದು ಸೀಟ್ ಖಾಲಿ ಇತ್ತು. ಆ ಸೀಟ್ಗೆ ನನಗೆ ಫೋನ್ ಮಾಡ್ದ ಪ್ರಮೋದ, ಬಾ ಮಂತ್ರಾಲಯಕ್ಕೆ ಹೋಗಿ ಬರೋಣ ಅಂತ. ಸೊ ಅಲ್ಲಿ ಪರಿಚಯ ಆಗಿದ್ದು ಅಖಿಲೇಶ್ ಅವರು. ಈಗ ಅಖಿಲೇಶ್ ಅವರು ಬರ್ಬೇಕು ಮೇಲೆ.
ಸೊ ಅಲ್ಲಿ ನಾವು ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಬಳ್ಳಾರಿಯಿಂದ ಊಟ ಮಾಡ್ಕೊಂಡು ಅವತ್ತು ನೈಟು ಒಂದು ಕತೆ ಹೇಳಿದ್ರು ಅವರು. ಓಕೆ ಆಯ್ತು, ಓಕೆ ಮಾಡೋಣ ಅಂತ ಬಿಟ್ಟು ಎಷ್ಟೋ ಜನ ಕತೆ ಹೇಳ್ತಿರ್ತಾರೆ, ಓಕೆ ಮಾಡೋಣ ಮಾಡೋಣ ಅಂತಿದ್ದೆ. ನೆಕ್ಸ್ಟ್ ಆಮೇಲೆ ಮಂತ್ರಾಲಯಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡ್ಕೊಂಡು ಆಮೇಲೆ ಬೆಂಗಳೂರಿಗೆ ಬಂದ್ಮೇಲೆ ಒಂದೆರಡು ತಿಂಗಳಾದ್ಮೇಲೆ ಮತ್ತೆ ನನಗೆ ಮಂಡ್ಯದಿಂದ ಒಂದು ಕಾಲ್ ಬರುತ್ತೆ, ನೀವು ಬರಬೇಕು ಅಂತ ಹೇಳ್ಬಿಟ್ಟು ಪ್ರಮೋದ ಕಾಲ್ ಮಾಡ್ತಾನೆ. ಸೊ ಅವಾಗ ಹೋಗ್ತೀನಿ. ಮತ್ತೆ ಎಕ್ಸ್ ಇನ್ ಇನ್ ಇನ್ನೊಮ್ಮೆ ಮತ್ತೆ ಇವರು ಅಖಿಲೇಶ್ ಅವ್ರ ಕತೆ ಎಕ್ಸ್ಪ್ಲೇನ್ ಮಾಡ್ತಾರೆ, ತುಂಬಾ ಇಷ್ಟ ಆಗುತ್ತೆ. ಸೊ ಇವ್ರ ಕತೆ ಹೇಳಿದ ತಕ್ಷಣನೇ ನಾನು ಅಲ್ಲೇ ಕ್ಲೈಮ್ಯಾಕ್ಸ್ ಮಾಡಿದೆ, ಎಲ್ಲ ಸಖತ್ತ ಮಾಡಿದೆ. ಇದು ಒಂದು ಲವ್ ಸ್ಟೋರಿ. ಈಗ ಈ ಬಂದ್ಬಿಟ್ಟು ಹೇಳ್ಬೇಕಂತಂದ್ರೆ ಒಂದು ಒಂದು ಫ್ಯಾಮಿಲಿ ಮತ್ತೆ ಏನಪ್ಪ ಒಂದು ಒಂದು ಲವ್ ಸ್ಟೋರಿ ತುಂಬಾ ಚೆನ್ನಾಗಿ ಈ ಬಂದ್ಬಿಟ್ಟು ಇವರು ಹದಿನಾಲ್ಕು ವರ್ಷದಿಂದ ಆ ಕಥೆನ ಬರ್ಕೊಂಡಿದ್ದಾರೆ. ಯಾಕಂದ್ರೆ ಇವರು ಬಂದ್ಬಿಟ್ಟು ಸಿನಿಮಾ ಇಂಡಸ್ಟ್ರಿ ಬರ್ಬೇಕಂತ ಇದ್ದವರು. ಸೊ ಅದಕ್ಕೋಸ್ಕರ ಆ ಕಥೆನ ಒಂದ್ ಸ್ವಲ್ಪ ತುಂಬಾ ಚೆನ್ನಾಗೆಲ್ಲ ಸ್ವಲ್ಪ ನೀಟ್ ಮಾಡಿ ನನ್ಗೆ ಹೇಳಿದ ತಕ್ಷಣನೇ ಓಕೆ ನಾನು ಡೈರೆಕ್ಷನ್ ಮಾಡ್ತೀನಿ. ನಾನು ಓಕೆ, ನಾನು ಈಗ ಏನಂತಾರೆ, ಈಗ ಈಗ ನಾನೊಬ್ಬ ರೈಟರ್ ಆಗಿರೋದ್ರಿಂದ ನಾನು ಒಂದ್ ಸ್ವಲ್ಪ ಯಾರ ಕಥೆನೂ ಅಷ್ಟಾಗಿ ಒಪ್ಕೊಳ್ಳಲ್ಲ, ಇವ್ರ ಕತೆ ಚೆನ್ನಾಗಿರೋದ್ರಿಂದ ಒಪ್ಕೊಂಡು ಸೊ ಅದಕ್ಕೆ ಇನ್ನೂ ಸ್ವಲ್ಪ ಇಂಟ್ರೆಸ್ಟ್ ತಗೊಂಡು ನಾನೇ ಮ್ಯೂಸಿಕ್ ಮತ್ತೆ ಸಾಹಿತ್ಯ ಎಲ್ಲ ಮಾಡಿ ಅದಕ್ಕೆ ಒಂದ್ ಸ್ವಲ್ಪ ಪುಷ್ಟಿ ತುಂಬಿದ್ದೀನಿ. ಓಕೆ, ಈಗ ಅದಕ್ಕೇನೆ ಒಂದ್ ಸ್ವಲ್ಪ ರಾಶಿ ಅಂತ ಇಟ್ಟಿದ್ವಿ ಟೈಟ್ಲು. ಆ ಟೈಟ್ಲು ಇದು ಬಂದ್ಬಿಟ್ಟು ಏನಂತ ಹೇಳ್ಬಿಟ್ಟು, ಈಗ ರಾಶಿ ಅಂದ್ರೆ ಆ ಆ ಟೈಟ್ಲ್ ಅರ್ಥ ಏನು ಅಂತ ಹೇಳ್ಬಿಟ್ಟು ಏನಪ್ಪ ನಾವು ಟೀಸರ್ ಅವತ್ತು ಬರುತ್ತಲ್ಲ ಅವತ್ತು ನಿಮ್ಗೆ ಹೇಳ್ತೀನಿ. Okay, thank you Pramod and thank you. And ಆಮೇಲೆ ಅಭಿ ಬಾಬಿ ನಮ್ಮ ಕೆ ಟಿ ಎಂ ಈ ಸಂಭಾಷಣೆಗಾರ. ಓಕೆ, ನನ್ನ ಸ್ನೇಹಿತ, ಹದಿನೈದು ವರ್ಷದಿಂದ ಎಲ್ಲರೂ ಎಲ್ಲ ಫ್ರೆಂಡ್ಸು, ನಮಗೆ ಸಪೋರ್ಟ್ ಮಾಡಿರೋರು. ಆಮೇಲೆ ಮಂಜು ಮಹಾದೇವ್ ನನ್ನ ಕಾಂಪೋಸಿಷನ್ಗೆ ಎಲ್ಲ ಪ್ರೋಗ್ರಾಮಿಂಗ್ ಮಾಡಿರೋದು ಎಲ್ಲ ಮಂಜುನೇ. ಆಮೇಲೆ ಪ್ರಶಾಂತ್, ಎಲ್ಲಿ ಪ್ರಶಾಂತ್? ಆಮೇಲೆ ಸಂತೋಷ್ ಅವರು ನಮ್ಮ ಕೋಆರ್ಡಿನೇಟರ್ ಆಗಿ ಇತ್ತೀಚೆಗೆ ಪರಿಚಯ ಆದವರು, ಒಂದು ಐದು ತಿಂಗಳಿಂದ ತುಂಬಾ ಒಳ್ಳೆ ಕೆಲಸಗಾರರು. ಆ, ಇದು ನಮ್ಮ ಟೀಮ್. ಆಮೇಲೆ ನಮ್ಮ ನವೀನ್ ಸೂರ್ಯ ಅವರು, ಬಾ ಶಂಭು, ಶುಭಂ. ಓಕೆ, ಇದು ನಮ್ಮ ಟೀಮು. ಒಂದೊಳ್ಳೆ ಸಿನಿಮಾ ಬರುತ್ತೆ, ಆರಾಮಾಗಿ ಎಂಜಾಯ್ ಮಾಡ್ಬಂದ್ರಿ. Thank you Prashant.
ಎಲ್ರಿಗೂ ಧನ್ಯವಾದ. ಇವತ್ತು ರಾಶಿ ಟೈಟಲ್ ಲಾಂಚ್ಗೆ ನಾವು ಆಕಸ್ಮಿಕವಾಗಿ ಈ ಫಂಕ್ಷನ್ನ ಅರೇಂಜ್ ಮಾಡಿದ್ದು. ಎಲ್ಲ ಇಷ್ಟು ಅದ್ದೂರಿಯಾಗಿ ಆಗುತ್ತೆ ಅಂತ ನಾನು ಭಾವಿಸಿರ್ಲಿಲ್ಲ. ಎಲ್ಲರೂ ಬಂದಿದ್ದೀರಾ, thank you.